ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ ನೋಡೋಣ. Okay Baba, God, goddess, angels, archangels, the devil. ಏನೋ ಒಂದು ನಿಮ್ಮ ಬಗ್ಗೆ, ಓಕೆನಾ, ಏನೋ ಒಂದು Attachment ಯಾರಿಗೋ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ ಇಲ್ಲಿ. ಡೆವಿಲ್. ಹ್ಞೂ ಅತ್ ಒಂದಷ್ಟು ಆ ಥರ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಜನಕ್ಕೆ ನಿಮ್ಮ ಬಗ್ಗೆ Obsession ಇದೆ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ. ಅಂದರೆ ಅತೀ ವ್ಯಾಮೋಹ ಆ ಥರ ಅಂತ. ಪ್ಲಸ್ ಒಂದಷ್ಟು ಜನಕ್ಕೆ ಒಂದಷ್ಟು ಜನಕ್ಕೆ ಸಮ್ ಅಟ್ಯಾಚ್ಮೆಂಟ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಇದು ಯಾವುದಕ್ಕ ಯಾವ ಥರನಾದರೂ ಇರ್ಬೋದು, ಲೈಕ್ ಬ್ಯಾಡ್ ಹ್ಯಾಬಿಟ್ಸ್ ಇರ್ಬೋದು. ಓಕೆ, ನೋಡೋಣ ಫರ್ದರ್ ಏನು ಹೇಳ್ತಾರೆ. ಎನಿ ಬ್ಯಾಡ್ ಹ್ಯಾಬಿಟ್ಸ್, ಓಕೆನಾ. ಸೊ ಫರ್ದರ್ ಏನಿದೆ ನೋಡೋಣ. ಬಾಬಾ, ಸೆವೆನ್ ಆಫ್ ಸೋರ್ಡ್ಸ್. ಏನೋ ಒಂದು ಮೋಸ ಅಥವಾ ಕಳ್ಳತನ ಆ ಥರ ಏನೋ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ. Okay okay what else Baba? Queen of wands. ಇದು ನಿಮ್ಮ ಆಫೀಸಲ್ಲೂ ಇರ್ಬೋದು ಅಥವಾ ಮನೇಲಿ, ಎನಿವೇರ್, ನಿಮಗೆ ಗೊತ್ತು. ಏನೋ ಒಂದು ರೀತಿ ಮೋಸ ಆಗಿದೆ ನಿಮಗೆ. ಇಲ್ಲಿರೋದು ಕ್ವೀನ್ ಆಫ್ ವಾಂಡ್ಸ್ ಅಂತ ಬಂದಿದೆ. ಹ್ಞೂ ಅಂದರೆ ಇಲ್ಲಿ ಜೆಂಡರ್ ತೋರಿಸ್ತಾ ಇರೋದು ಲೇಡಿ ಅಂತ, ಓಕೆನಾ. Senior level, senior lady someone ಅಂತ. ಬಟ್ ಅದು ಜೆಂಡರ್ ಇಲ್ಲ ಅಂತ ನಾನು ಹೇಳಿರ್ತೀನಲ್ಲ, ಯಾವಾಗಲೂ ಹೇಳ್ತೀನಿ ಟ್ಯಾರೋನಲ್ಲಿ ಜೆಂಡರ್ ಇರೋದಿಲ್ಲ ಅಂತ. ಸೊ ನಿಮಗೆ ಗೊತ್ತು ಯಾರು ಅಂತ. ಅಂದ್ರೆ ನೀವು ಮುಂದೆ ವರಿಬಾರ್ದು ಅಂತನೂ ಆ ಥರನೂ ಕ ಬರ್ತಾ ಇದೆ ಎನರ್ಜಿ. ಲೈಕ್ ನೀವು ಮುಂದುವರಿಬಾರ್ದು ಲೈಫಲ್ಲಿ ಆ ಥರ ಅಂತ ನಿಮ್ಮ ಮೇಲೆ ಒಂಥರ Obsession ಆ ಥರನೂ ಇದೆ. ಜೊತೆಗೆ ಮೋಸನೂ ಮಾಡಿ ಲೈಕ್ ನಿಮ್ಮ ಪೊಸಿಷನ್ ತಗೊಳ್ಳೋ ಪ್ರಯತ್ನ ನಡೀತಿದೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ನಿಮ್ಮ ಪೊಸಿಷನ್ ತಗೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ. ಓಕೆ, what else ಬಾಬಾ? ಇದು ಎಲ್ಲರೂ ಇರ್ಬೋದು, ಮನೆ ಅಥವಾ ಆಫೀಸ್ ಎಲ್ಲಾದರೂ ಇರ್ಬೋದು. ಎಷ್ಟೊಂದು ಕಾರ್ಡ್ ಬೇಜಾರು ಮಾಡಿದ್ದಾರೆ. ಈಗ ಕಾರ್ಡ್ಗಳು ಬೀಳ್ತಾ ಇರೋದು ನೋಡಿದ್ರೆ ತುಂಬ negativity ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಅಫ್ಕೋರ್ಸ್ ಡೆವಿಲ್ ಬಂದಿದೆ, ಮತ್ತು ಸೆವೆನ್ ಆಫ್ ಸೋರ್ಡ್ಸು, ಆಯಿತಾ? ಅದು wands energy, queen of wands. ಭಯಂಕರ ಏನೋ ಮೋಸ ಮಾಡಿದ್ದಾರೆ ಅಂದರೆ ನಿಮ್ಮ ಮೇಲೆ ನಿಮಗೆ ಮಾಡಿರೋದು ಇದು, ಆಯಿತಾ? ಆ ಥರ ಮಾಡಿ. ಓಕೆ, ಫರ್ದರ್ ನೋಡೋಣ. What else Baba? Knight of cups. ನೀವು ಓಕೆ, ನಿಮ್ಗೇನೋ ಒಂದು ಆಫರ್ ಕೊಟ್ಟರು, ಅದನ್ನು ನೀವು ತಿರಸ್ಕಾರ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಥರ ಮಾಡಿದ್ದಾರೆ ಅಂತ. ಸೊ ಇದು ಇವ್ರದ್ದೇ ಎನರ್ಜಿ, ಕ್ವೀನ್ ಆಫ್ ವಾಂಡ್ಸ್ ಮತ್ತು ನೈಟ್ ಆಫ್ ಕಪ್ಸ್ ಬಂದಿರೋದು. ನೀವು ನಿಮ್ಗೇನೋ ಒಂದು ಆಫರ್ ಮಾಡಿದ್ರು ಅಂತ ತೋರಿಸ್ತಾ ಇದ್ದಾರೆ. ಆಫರ್ ಮಾಡಿದ್ರು, ಆಯಿತಾ? ನೀವು ಅದನ್ನು ತಿರಸ್ಕರಿಸಿದ್ರಿ, ನಿಮಗೆ ಗೊತ್ತು ಅದು ಏನು ಅಂತ. ತಿರಸ್ಕರಿಸ್ಬಿಟ್ರಿ, ಅದರಿಂದ ಈ ಥರ ಮೋಸ, ಈ ಥರ ಅನ್ಯಾಯ ಮಾಡಿದ್ದಾರೆ ನಿಮಗೆ ಅಂತ. Okay, what else Baba? Ten of swords. ಇದು ಭಯಂಕರ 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 ಮೋಸ, ಬ್ಯಾಕ್ ಸ್ಟ್ಯಾಬಿಂಗ್ ಇದು. ಟೆನ್ ಆಫ್ ಸೋರ್ಡ್ಸು ಅಷ್ಟು ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ ಇನ್ನೂ ಸಮಾಧಾನ ಇಲ್ಲ. ಈಗ ಏನು ಮಾಡಿದ್ದಾರೆ, ಇನ್ನೂ ಸಮಾಧಾನ ಇಲ್ವಂತೆ ಅವ್ರಿಗೆ. ಸೊ ಇನ್ನೂ ಮಾಡ್ತಾನೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಓಕೆ, what else Baba? The fool, seven of swords ಬಂದಿರೋದು ಬಂದು ಫೂಲ್ ಬಂದಿದೆ ಅದ್ರ ಕೆಳಗೆ. ಸೊ ಅವ್ರು ಮಾಡಿರೋದು ತುಂಬ ಫೂಲಿಶ್ ಕೆಲಸ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ತುಂಬ ಫೂಲಿಶ್ ಆಗಿ ಮಾಡಿದ್ರು ಅಂದರೆ ನಿಮ್ಮ ಬೆಲೆ ತಿಳ್ಕೊಳ್ದೇನೆ ನಿಮಗೆ ಈ ಥರ ಒಂದು ಪರಿಸ್ಥಿತಿ ತರೋ ಥರ ಮಾಡಿದ್ದಾರೆ, ತುಂಬ ತಪ್ಪು ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? Okay, what is Baba?
Two of wands, queen of ವಾಂಡ್ಸ್ಗೆ two of wands ಬಂದಿದೆ. ಸೊ ಇದು ಒಂದು ಪಾರ್ಟ್ನರ್ಶಿಪ್ ಥರ ನಿಮ್ಮ ಜೊತೆಗೆ ಅಂತ ನಿಮ್ಗೆ ಅದೇ ಹೇಳಿದ್ನಲ್ಲ, ನೈಟ್ ಆಫ್ ಕಪ್ಸ್ ಬಂತು ಅಂತ. ಸೊ ಇದೇ ಅವ್ರದ್ದೇ ಎನರ್ಜಿ ಇದು. ಸೊ ನಿಮ್ಮ ಜೊತೆ ಇರಬೇಕು ಅಂತ ಆಸೆ ಪಟ್ಟರು ಅಂತ ಹೇಳ್ತಾ ಇದ್ದಾರೆ ಟೂ ಆಫ್ ವಾಂಡ್ಸ್. ನಿಮ್ಮ ಜೊತೆ ಒಂದು ಪಾರ್ಟ್ನರ್ಶಿಪ್ ಥರನೋ ಏನೋ ಒಂದು ಯುನೈಟ್ ಆಗಬೇಕು, ಜೊತೇಲಿರಬೇಕು ಅಂತ ತೋರಿಸ್ತಾ ಇದ್ದಾರೆ. ಸೊ ಅದು ನೀವು ಒಪ್ಕೊಂಡಿಲ್ಲಲ್ಲ, ಅದಕ್ಕೆ ನಿಮಗೆ ಈ ಥರ ತೊಂದರೆ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. Okay, what is Baba? Oh my god, king of wands. ಅವ್ರ ಜೊತೆಗೆ ಇನ್ನೂ ಒಬ್ರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ನೈಟ್ ಆಫ್ ಕಪ್ಸ್ ಜೊತೆಗೆ ಹೆಲ್ಪ್ ತೊಗೊಂಡಿರೋದು ಕಿಂಗ್ ಆಫ್ ವಾಂಡ್ಸ್ ಅಂತ. ಹ್ಞೂ Queen of wands, king of wands ಎರಡೂ ಬಂದಿದೆ. ಸೊ ನಿಮ್ಗೇನೋ ಒಂದು ಆಫರ್ ಕೊಟ್ಟರು, ನೀವು ಒಪ್ಕೊಂಡಿಲ್ಲ, ನೀವು ರಿಜೆಕ್ಟ್ ಮಾಡಿದ್ರಿ, ಅದಕ್ಕೋಸ್ಕರ ನಿಮಗೆ ಈ ಥರ ಎಲ್ಲ ಹಿಂಸೆ ಮಾಡ್ತಿದ್ದಾರೆ, ತೊಂದರೆ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಸೊ ಅವ್ರ ಜೊತೆಗೆ ಕಿಂಗ್ ಆಫ್ ವಾಂಡ್ಸ್ ಕೂಡ ಬಂದಿದೆ. ಇದು ಕಪಲ್ ಕೂಡ ಇರ್ಬೋದು. ನಿಮ್ಮ ಲೈಫಲ್ಲಿ ಯಾರಿದ್ದಾರೆ ನಿಮಗೆ ಗೊತ್ತಿರುತ್ತೆ. ಇದು ಆಫೀಸು ಅಥವಾ ಮನೇನ ಎಲ್ಲಾದರೂ ಇರ್ಬೋದು ಇದು, ಓಕೆನಾ? ಜನರಲ್ ಬರ್ತಾ ಇದೆ ಇದು. ಓಕೆ, ಸೊ ಇಬ್ಬರು ಸೇರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದು ಎರಡು ಕಾರ್ಡ್ ಬಿತ್ತು, ಎರಡು ತಗೋತಾ ಇದೀನಿ. ಡೆತ್. ಸೊ ಓ ಹೋ ನೋಡಿ, ಇದಕ್ಕೆ ಇದ್ರ ಕೆಳಗೆ ಬಂದಿರೋದು ಟೆನ್ ಆಫ್ ಸೋರ್ಡ್ಸ್ ಕೆಳಗೆ, ಡೆವಿಲ್ ಕೆಳಗೆ, the devil ಕೆಳಗೆ ಬಂದಿರೋದು. ನಿಮಗೆ ಯಾವ ಥರ ಒಂದು ನಡೀತಾ ಇದೆ ನಿಮ್ಮ ಜೀವನದಲ್ಲಿ ಅಂತಂದರೆ, ನಿಮ್ಮನ್ನ ಕಂಪ್ಲೀಟಾಗಿ ಡೆತ್, ಇದು ಆ್ಯಕ್ಚುಲ್ ಒಂಥರ ಮುಗಿಸೋ ಪ್ರಯತ್ನನೇ ಮಾಡ್ತಾ ಇದ್ದಾರೆ ಅಂತ ಇದು, ಆಯಿತಾ? ಟೆನ್ ಆಫ್ ಸೋರ್ಡ್ಸ್ ಕೆಳಗೆ ಬಂದಿದೆ, ನಿಮ್ಮನ್ನ ಮುಗಿಸೋ ಪ್ರಯತ್ನನೇ ಮಾಡ್ತಾ ಇದ್ದಾರೆ ಅಂತ. ಬಟ್ ಸ್ಟ್ರೆಂತ್ ಇದೆ, ನೆಕ್ಸ್ಟ್ ಕಾರ್ಡ್ ಅದೇ ಬಿತ್ತು. ಸೊ ಸ್ಟ್ರೆಂತ್ ಇಟ್ಕೊಳ್ಳಿ ಅಂತ ದೇವ್ರು ಹೇಳ್ತಾ ಇದ್ದಾರೆ, ಓಕೆನಾ? ಫೂಲಿಶ್ ಆಗಿ ಅವ್ರುಗಳು ಏನು ಮಾಡ್ತಾ ಇದ್ದಾರೆ. ಓಕೆ, ಸೊ ನೀವು ಇಷ್ಟು ದಿವಸ ಸ್ಟ್ರೆಂತ್ ತೋರಿಸಿದ್ದೀರಾ, ಆಯಿತಾ? ಧೈರ್ಯ ತೋರಿಸಿದ್ದೀರಾ, ಮನ್ ಮಾನಸಿಕವಾಗಿಯೂ ನಿಮ್ಮನ್ನು ವೀಕ್ ಮಾಡೋಕ್ಕೆಲ್ಲ ನೋಡಿದ್ರು, ಬಟ್ ನೀವು ಧೈರ್ಯ ತೋರಿಸಿ ಧೈರ್ಯ ತೋರಿಸಿ ನೀವು ಚಾಲೆಂಜಸ್ನ ಫೇಸ್ ಮಾಡಿ ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಓ ಮೈ ಗಾಡ್, ತುಂಬ negativity, ಭಯಂಕರ negativity ಇದು. What else Baba?
The world complete ಆಗ್ತಿದೆ ಬಿಡಿ, don't worry, ಓಕೆನಾ? ಸೊ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಈ ಥರ ನಡೀತಿದೆ ನಿಮ್ಮ ಜೀವನದಲ್ಲಿ ಅಂತಂದರೆ ಇದು ಕನ್ಫರ್ಮೇಷನ್ನು, ಓಕೆನಾ ನಿಮಗೆ? ಎಸ್, ನಡೆದಿರೋದೆಲ್ಲ negativity. ಯಾರೋ ಇಬ್ಬರು ಕಪಲ್ ಇರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು, ಅಥವಾ ನಿಮ್ಮ ಮೇಲೆ ದ್ವೇಷ, ಅಷ್ಟರ ಮಟ್ಟಿಗೆ ದ್ವೇಷ ಅಂದರೆ ಅವ್ರು ಏನೋ ನಿಮ್ಗೊಂದು ಆಫರ್ ಮಾಡಿದ್ರು ನೀವು ರಿಜೆಕ್ಟ್ ಮಾಡಿದ್ರಿ, ಬೇಡ ನನಗೆ ಇದು ಆಗಲ್ಲ ಅಂತಾರೋ ಏನೋ ಹೇಳಿದ್ದೀರಾ, ಅದು ಏನೋ ಒಂದು ಎಲ್ಲಾದರೂ ಇರ್ಬೋದು, ಇದು ಫ್ಯಾಮಿಲಿ ಮ್ಯಾಟ್ರ್ ಇರ್ಬೋದು ಅಥವಾ ಆಫೀಸ್ ಮ್ಯಾಟರು. ಸೊ ಬೇಡ ಅಂದಿರೋದಕ್ಕೆ ಎಷ್ಟು negativity ಮಾಡ್ತಾ ಇದ್ದಾರೆ ಅಂತಂದರೆ, ಸೊ ಅದು ಇವಾಗ ಕಂಪ್ಲೀಟ್ ಆಗ್ತಾ ಇದೆ, ಕ್ಲೋಸ್ ಆಗ್ತಾ ಇದೆ, ಇನ್ನು ಮುಂದೆ ಏನು ನಡೆಯಲ್ಲ ಆ ಥರ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಬೇಕು ಅಂತಂದರೆ ಖಂಡಿತ ಪ್ರೊಟೆಕ್ಷನ್ ತೊಗೊಳ್ಳಿ, ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಹೀಲಿಂಗ್ ಬೇಕು ಅಂದರೆ ಹೀಲಿಂಗ್ ತೊಗೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ ಖಂಡಿತ, ಓಕೆನಾ? ಸೊ ಇದು ತುಂಬ ಭಯಂಕರ ಪ್ರಾಬ್ಲಮ್ ಮಾಡಿದ್ದಾರೆ ಆ್ಯಕ್ಚುಲಾಗಿ, ಆಯಿತಾ? ಭಯಂಕರ ಅಂದರೆ ಭಯಂಕರ. So be careful. Okay, what else Baba? Eight of cups. So ಇದು ಎಲ್ಲಿದೆ ಪ್ಲೇಸು, ಅಲ್ಲಿಂದ ನೀವು ಹೋದರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರಪ್ಪ. ಹ್ಞೂ ಈ ಥರ ನಡೀತಾ ಇರೋದು ನೀವು ಅಲ್ಲಿಂದ ಬಿಟ್ಟು ಹೋಗಬೇಕಾಗತ್ತೆ ಅಂತ. ಇದು ಕ್ಲೋಸ್ ಆಗುತ್ತೆ. ಕಂಪ್ಲೀಷನ್ ಯಾವ ಥರ ಕ್ಲೋಸ್ ಮಾಡ್ತಾ ಇದ್ದಾರೆ ದೇವರು ಅಂತಂದರೆ, ನೀವು ಅಲ್ಲಿಂದ ನಿಮ್ಮನ್ನ ಅಲ್ಲಿಂದ ಸೇಫಾಗಿ ಆ ಕಳಿಸ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಏಯ್ಟ್ ಆಫ್ ಕಪ್ಸ್, ಓಕೆನಾ? ಓಕೆ, ಇನ್ನೊಂದು ಕಾರ್ಡ್ ನೋಡ್ಬಿಡೋಣ. ಹಾಂ, ಅದೇ ಬಿತ್ತು ನೋಡಿ, ಸಿಕ್ಸ್ ಆಫ್ ಕಪ್ಸ್ ಬಂದಿದೆ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಈಗ ದೇವ್ರೂ ನಿಮ್ಮ ಆ್ಯನ್ಸಿಸ್ಟರ್ಸ್ ಏನಿದ್ದಾರೆ ಅಲ್ವಾ, ಸೊ ಇದು ಫ್ಯಾಮಿಲಿ ಕಪ್ಪೇನೇನೆ, ಅವರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಿದ್ದಾರಂತೆ. ಲೈಕ್ ನಿಮಗೆ ಇವಾಗ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಇದು ಕನ್ಫರ್ಮೇಷನ್ ನಿಮಗೆ. ಸೊ ನಿಮ್ಮನ್ನು ಅಲ್ಲಿಂದ ಆಚೆ ಆಚೆ ಈ ಪರಿಸ್ಥಿತಿಯಿಂದ ನಿಮ್ಮನ್ನು ಆಚೆ ತರ್ತಾ ಇದ್ದಾರೆ, ತರ್ತಾರೆ, ಗ್ಯಾರಂಟಿ ತರ್ತಾರೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಜೊತೆಗೆ ದೇವರ ಆಶೀರ್ವಾದನೂ ಇದೆ, ಅದಕ್ಕೆ ವರ್ಲ್ಡ್ ಕಪ್ ಬಂದಿದೆ ಮೇಜರು. ಸೊ ಇದು ಇದೆಲ್ಲ ಬೆ ಆದಷ್ಟು ಬೇಗ ಕ್ಲೋಸ್ ಆಗ್ತಾ ಇದೆ. ನಿಮ್ಮನ್ನು ಅಲ್ಲಿಂದ ಸೇಫಾಗಿ ಮೂವ್ ಮಾಡ್ತಾ ಇದ್ದಾರೆ. ನೀವು ಯಾವ ಪರಿಸ್ಥಿತಿಲಿದ್ದೀರಾ ಆ ಪರಿಸ್ಥಿತಿಯಿಂದ ನಿಮ್ಮನ್ನು ಮೂವ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಒಂದಷ್ಟು ಗೋಲ್ಡನ್ ಕಾರ್ಡ್ಸ್ ತೆಗೆದ್ಬಿಡೋಣ. ಇದು ತುಂಬ ಹೆವಿ ಎನರ್ಜಿ ಆಗ್ಬಿಡ್ತು ಇದು. ಓ ಗಾಡ್ ಬಾಬಾ, ಎನಿಥಿಂಗ್, ಓ ಮೈ, ತುಂಬ ಮಾಡ್ತಾ ಇದ್ದಾರೆ ನೋಡಿ. ಯಾವ ಕಾರ್ಡ್ ಡೆಕ್ ತೊಗೊಂಡ್ರು ಹಾಗೆ ಬೀಳ್ತಾ ಇದೆ ಪಟ್ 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 ಅಂತ. So okay, Avoid bad deeds. ಅದೇ ನಿಮ್ಗೆ ಯಾವ ಥರ ಮಾಡಿದ್ರು ಅಂತಂದರೆ ಎಷ್ಟು ಅದೇ ಬ್ಯಾಡ್ ಇಂಟೆನ್ಷನ್ಸ್, ತುಂಬ ಬ್ಯಾಡ್ ಈ ಡಿ ನಿಮ್ಮ ಬಗ್ಗೆ ಆ ಥರ ಬ್ಯಾಡ್ ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಬಾಬಾ ಕ ಇದರಲ್ಲಿ. ಓಕೆ, ಇನ್ನೊಂದು ಕಾರ್ಡು. ಓ ಅದೇ. ಓಕೆ, ಇದೇನು? Seek company of saints, shun off atheists, irreligious and wicked persons all together. So ನಿಮ್ಮ ಕಂಪನಿ ನೀವು ಎಲ್ಲಿ ಇದ್ರಿ ಅದು ಸರಿಗಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲಾದರೂ ಇರ್ಬೋದು, ನಿಮಗೆ ಗೊತ್ತು ಏನು ನಡೀತಿದೆ ನಿಮ್ಮ ಜೀವನದಲ್ಲಿ ಅಂತ. ಇದು ಮನೆ ಪರಿಸ್ಥಿತಿನೋ ಆಫೀಸಲ್ಲೋ ಏನೋ, ಬಟ್ ನಿಮ್ಮ ಕಂಪನಿ ನೀವು ಯಾರ ಜೊತೆ ಕಂಪನೀಲಿ ಇದ್ರಿ, ಸೊ ಅದು ಚೆನ್ನಾಗಿ ಒಳ್ಳೇದಿರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. So seek company of saints, ಒಳ್ಳೆ ಜನಗಳ ಸಂಘ ಮಾಡು ಅಂತ ಹೇಳ್ತಾ ಇದ್ದಾರೆ. ಸೊ ಇವರಿಂದ ದೂರ ಇರೋದೇ ಒಳ್ಳೆಯದು. ನಿಮ್ಮನ್ನು ಖಂಡಿತ ಆಚೆ ಅಂತೂ ತರ್ತಾ ಇದ್ದಾರೆ, ಖಂಡಿತ ವರ್ಲ್ಡ್ ಕಂಪ್ಲೀಟ್ ಆಗ್ತಾ ಇದೆ. ಈ ಪ್ರಾಬ್ಲಮ್ ಇನ್ನು ಇದೇನಿತ್ತು ಖಂಡಿತ ಆದಷ್ಟು ಬೇಗ ಕ್ಲೋಸ್ ಮಾಡಿಕೊಡ್ತಾರೆ. ಧೈರ್ಯವಾಗಿರಿ. ಇಷ್ಟು ದಿವಸ ನೀವೇನು ಸ್ಟ್ರೆಂತ್ ತೋರಿಸಿದ್ರಿ ಅದೇ ಸ್ಟ್ರೆಂತಲ್ಲಿ ಸ್ಟ್ರಾಂಗ್ ಆಗಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಪರಿಚಯದವ್ರೇನೇನೆ, ತುಂಬ ಕ್ಲೋಸ್ ಪರಿಚಯದವರು ಅಥವಾ ಫ್ಯಾಮಿಲಿಯಲ್ಲೇ ಇರ್ಬೋದು, ನಿಮ್ಗೆ ಗೊತ್ತು ಎಲ್ಲಿ ನಡೀತಿದೆ ಏನು ನಡೀತಿದೆ ಅಂತ. ಇಬ್ಬರು ಅಂತ ತೋರಿಸ್ತಾ ಇದ್ದಾರೆ. ಅದು ಕಪಲ್ಸ್ ಥರನೇ ಬರ್ತಾ ಇದೆ ಇದು, ಓಕೆನಾ? ಸೊ ನಿಮಗೆ ಗೊತ್ತಿರುತ್ತೆ. ಅದ್ರ ಜೊತೆಗೆ ಅಕಸ್ಮಾತ್ ಏನಾದ್ರು ಆಫೀಸ್ ಇದರಲ್ಲಿ ಇತ್ತು ಅಂತಂದರೆ ವಾಂಟ್ಸ್ ಇದು ಬಂದಿರೋದು, ಅದು ಕಿಂಗ್ ಆ್ಯಂಡ್ ಕ್ವೀನ್ ಅಂತ ಬಂದಿರೋದ್ರಿಂದ ಯಾರೋ ನಿಮಗಿಂತ ಸೀನಿಯರ್ ಪರ್ಸನ್ ಅಂತ ಅರ್ಥ ಅವಾಗ. ಓಕೆ, ಸೀನಿಯರ್ ಮೋಸ್ಟ್ ಯಾರೋ ನಿಮ್ಮನ್ನು ಆಫರ್ ಕೊಟ್ಟು ನೀವೇನೋ ಬೇಡ ಅಂದು ಈ ಥರ ಏನೋ ನಡೀತಿದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ don't worry, ಇದೆಲ್ಲ ಒಳ್ಳೇದಾಗತ್ತೆ. ನೀವು ಸೇಫಾಗಿ ಇದೆಲ್ಲ ಮುಗಿಸಿ ಆಚೆ ಕರ್ಕೊಂಬರ್ತಾರೆ. ಸೊ ಅಲ್ಲಿ ತನಕ ಸ್ಟ್ರೆಂತ್ ತೋರಿಸಿ ಅಷ್ಟೇ, ಆ್ಯಂಡ್ ಅಂಥ ಸಂಘ ಬಿಟ್ಟು ಬಿಡಿ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತು ಏನು ಹೇಳ್ತಾ ಇದ್ದಾರೆ ಅಂತ. ಸೊ ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹಾಂ, ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾಡೋದು ಮರಿಬೇಡಿ. Okay, thank you.